ಅಜಯ್ ಮತ್ತು ಅನು ಇಬ್ರು ಓಡಿ ಹೋಗಿ ಮದುವೆ ಆಗಿರ್ತಾರೆ. ಈ ವಿಷಯ ಅವ್ರ ಮನೇಲಿ ಗೊತ್ತಾಗೋದಿಲ್ಲ. ಇವಾಗ ಜಸ್ಟ್ ಮದುವೆ ಆಗಿ ಮನೆಗೆ ಬಂದಿರ್ತಾರೆ. ಬನ್ನಿ ನೋಡೋಣ ಅಜಯ್ ಅಮ್ಮ ಏನಂತಾರೆ ಅಂತ.
ಅಮ್ಮ, ಅಮ್ಮ, ಎಲ್ಲಿದ್ಯಾ? ಬಾ ಇಲ್ಲಿ.
ಬಂದೆ ಕಣೋ, ಇರು, ಒಳಗಡೆ ಕೆಲಸ ಮಾಡ್ತಾ ಇದ್ದೆ. ಯಾರು ಯಾರು ಇವರು? ಯಾವ ಹುಡುಗಿನ ಕರ್ಕೊಂಡು ಬಂದಿದ್ಯಾ ನಿನ್ ಮನೆಗೆ?
ಅಮ್ಮ, ನೀನು ಗಾಬರಿ ಆಗಬೇಡ. ನಾನು ಹೇಳ್ತಾ ಇದ್ನಲ್ಲ ಅವಾಗವಾಗ, ನಾನು ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ಅವಳನ್ನ ಮದುವೆ ಆಗ್ತೀನಿ ಅಂತ. ಅವಳೇ ಇವಳು, ಅನು ಅಂತ. ನೀನಂತೂ ನನ್ನ ಮದುವೆ ಮಾಡೋಕ್ಕೆ ನೋಡ್ತಾ ಇಲ್ಲ. ನಾನು ಲವ್ ಮಾಡ್ತಾ ಇರೋ ಹುಡುಗಿನೂ ಕರ್ಕೊಂಡು ಬರಬೇಡ, ನಾನು ಮದುವೆ ಮಾಡಲ್ಲ ಅಂತ ಹೇಳ್ತಾ ಇದೀಯಾ. ಅದಕ್ಕೆ ನಾನೇ ಮಾಡ್ಕೊಂಡು ಬಂದ್ಬಿಟ್ಟೆ.
ಅಯ್ಯೋ ದೇವ್ರೆ, ಹೌದಾ? ಅಲ್ಲ, ಯಾರು ಗೊತ್ತು ಗುರಿ ಇಲ್ಲ, ಕುಲ ಗೋತ್ರ ಏನು ಗೊತ್ತಿಲ್ಲ. ಈ ಹುಡುಗಿನ ಕಟ್ಕೊಂಡು ಬಂದಿದ್ಯಲ್ಲ ನೀನು, ನಿನಗೆ ಗೊತ್ತಾಗಲ್ವಾ? ಒಂದು ಮಾತು ಸಹ ನೀನು ಹೇಳಿಲ್ಲ ನಮಗೆ.
ಹೇಳಿದ್ರೆ ನೀವು ನಿಂತು ಮದುವೆ ಮಾಡಿಬಿಡ್ತಿದ್ರಾ?
ಹೋಯ್ತು, ನಮ್ಮ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗಿ ಹೋಯ್ತು ನೀನು ಮಾಡಿರೋ ಕೆಲಸಕ್ಕೆ.
ಅಮ್ಮ, ಅದೆಲ್ಲ ಬಿಡು, ನಮಗೆ ಆಶೀರ್ವಾದ ಮಾಡು.
ಅಜಯ್ ಮತ್ತು ಅನು ಮದುವೆ ಮಾಡ್ಕೊಂಡು ಬಂದಿರೋದು ಅವರ ಅಮ್ಮನಿಗೆ ಇಷ್ಟ ಆಗೋದಿಲ್ಲ. ಅವಳು ಆಶೀರ್ವಾದನೂ ಮಾಡೋದಿಲ್ಲ.
ಅಪ್ಪ, ನಿಮಗಾದರೂ ನಾನು ಮದುವೆ ಆಗಿರೋದು ಇಷ್ಟ ಇದೆಯೋ ಇಲ್ವೋ? ಈ ಹುಡುಗಿ ಚೆನ್ನಾಗಿದ್ದಾಳೋ ಇಲ್ವೋ? ಹೂನಪ್ಪ, ನನಗೆ ಇಷ್ಟ ಆಗಿದೆ. ನಿಮ್ಮಿಬ್ಬರ ಜೋಡಿ ಚೆನ್ನಾಗಿದೆ. ನಿಮ್ಮ ಅಮ್ಮನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅಮ್ಮ, ನಿನಗೂ ಅಷ್ಟೇ, ನೀನೇನು ತಲೆ ಕೆಡಿಸ್ಕೋಬೇಡ. ನೀನು ನಿನ್ನ ಗಂಡ ಜೊತೆ ಆರಾಮಾಗಿರು, ಆಯಿತಾ? ಎಷ್ಟು ದಿನ ಅಂತ ಅವಳು ಕೋಪ ಮಾಡ್ಕೋತಾಳೆ? ನಾನು ನೋಡ್ತೀನಿ, ಒಂದಲ್ಲ ಒಂದಿನ ಅವಳು ಒಪ್ಕೊಳ್ಳೇಬೇಕಲ್ವಾ ಸೊಸೆ ಮಗ ಅಂತ.
ಸರಿ ಮಾವ. ಅತ್ತೆ ಒಪ್ಪಿಲ್ಲ ಅಂದ್ರೆ ಏನಾಯ್ತು? ಮಾವ ಒಪ್ಕೊಂಡ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅನು ಮನೇಲಿರ್ತಾಳೆ. ಆದರೆ ಅತ್ತೆಗೆ ಇದೇ ಅಡ್ವಾಂಟೇಜ್ ತಗೊಂಡು ಸೊಸೆ ಮೇಲೆ ಕಿಡಿಕಾರೋಕ್ ಶುರು ಮಾಡ್ತಾಳೆ. ಬರೀ ಕಾಟ ಕೊಡ್ತಿರ್ತಾಳೆ. ಒಂದಿನ ಸೊಸೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅತ್ತೆ ಬರ್ತಾಳೆ. ಏಯ್, ಏನ್ ಮಾಡ್ತಾ ಇದ್ದೆ ಇಲ್ಲಿ? ಅತ್ತೆ, ಅದು ಅಡುಗೆ ಮಾಡ್ತಾ ಇದ್ದೆ. ಯಾಕೆ, ಏನಾಯ್ತು ಅತ್ತೆ? ಏನಾದ್ರೂ ಬೇಕಿತ್ತಾ? ಯಾಕೆ, ಏನಾದ್ರೂ ಬೇಕಾದ್ರೆ ಅಷ್ಟೇ ನಾನು ಅಡುಗೆ ಮನೆಗೆ ಬರಬೇಕು ಅಂತ ರೂಲ್ಸ್ ಇದೆಯಾ? ಇಲ್ಲಿ ನೀನ್ ಬರೋಕ್ಕೂ ಮುಂಚೆ ಇದು ನನ್ನ ಮನೆ, ನನ್ನ ಅಡುಗೆ ಮನೆ. ನಾನು ಯಾವಾಗ ಬೇಕಾದ್ರೂ ಬರ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ. ಅದನ್ನೇ ನೀನ್ ಕೇಳ್ತೆ ಏನಾದ್ರೂ ಬೇಕಿತ್ತಾ ಅಂತ? ಅಲ್ಲ ಅತ್ತೆ, ಅದು ನಿಮ್ಗೆ ಏನಾದ್ರೂ ಬೇಕಾಗಿದ್ರೆ ನನಗೆ ಹೇಳ್ದೆ, ನಾನೇ ಅಲ್ಲಿಗೆ ತಂದು ಕೊಡ್ತಾ ಇದ್ದಲ್ಲ ಅಂತ ಹೇಳ್ದೆ. ಏನ್ ಮಾಡ್ತಾ ಇದೀಯ ನೀನು? ಅಲ್ಲಿ ಹೊರಗಡೆ ಒಲೆ ಇದೆ, ನಡಿ ಒಲೆ ಮೇಲೆ ಅಡುಗೆ ಮಾಡು, ಗ್ಯಾಸು ವೇಸ್ಟ್ ಆಗುತ್ತೆ. ಅತ್ತೆ, ನನಗೆ ಒಲೆ ಮೇಲೆ ಅಡುಗೆ ಮಾಡಿ ಅಭ್ಯಾಸ ಇಲ್ಲ, ಮತ್ತೆ ನಂಗೆ ಒಲೆ ಉರಿಯೋಕ್ಕೂ ಬರೋದಿಲ್ಲ ಅತ್ತೆ. ಓಡ್ ಬರಕ್ಕೆ ಗೊತ್ತಾಯ್ತಾ ನಿನಗೆ ಗಂಡನ ಹಿಂದೆ? ಹೋಗು ಹೋಗು, ಅಡುಗೆ ಮಾಡು. ಇನ್ನು ನೀನು ಮೊದಲೇ ಯಾರ ಜೊತೆ ಓಡ್ ಹೋಗಿ ಬಂದಿದ್ಯಾ? ಇಲ್ಲ ತಾನೇ? ಇದೆಲ್ಲ ಹೊಸದು ತಾನೇ ನಿನಗೆ? ಎಲ್ಲಾನು ಹೊಸದೇ. ಹೋಗು, ಒಲೆನೇ ಹಚ್ಚಿ ಅಡುಗೆ ಮಾಡು, ಗ್ಯಾಸು ವೇಸ್ಟ್ ಆಗುತ್ತೆ. ಅತ್ತೆಗೆ ಇವಳು ಕಂಡ್ರೇನೆ ಆಗ್ತಿರೋದಿಲ್ಲ. ಏನಾದ್ರೂ ಒಂದು ಕೊಂಕು ಮಾತಾಡ್ತಾನೆ ಇರ್ತಾಳೆ, ಇಲ್ಲ ತುಂಬಾ ಕೆಲಸ ಹಚ್ತಾನೆ ಇರ್ತಾಳೆ. ಅಡುಗೆ ಎಲ್ಲ ಮಾಡಿದ್ದಾದ್ಮೇಲೆ ಅಲ್ಲಿ ನನ್ನ ಬಟ್ಟೆಗಳೆಲ್ಲ ಹಾಗೆ ಬಿದ್ದಿದೆ, ಅವನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ವಾಪಸ್ ಮಡಚಿ ಐರನ್ ಮಾಡಿ ಇಡು, ಆಯ್ತಾ? ಸರಿ ಅತ್ತೆ. ಮತ್ತೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಬೇಡ, ಕೈಯಿಂದಾನೇ ಒಗಿ, ಅದರಲ್ಲಿ ಕೊಳೆ ಹೋಗೋದಿಲ್ಲ. ಕೈಯಲ್ಲಿ ಒಗೆದ್ರೇನೆ ಕೊಳೆ ಹೋಗೋದು, ಆಯ್ತಾ?
ಸರಿ ಬಿಡಿ ಅತ್ತೆ. ಪಾಪ ಅನು ಇದನ್ನೆಲ್ಲ ಸಹಿಸ್ಕೊಂಡು ಗಂಡನ ಮುಂದೆ ಒಂದು ಮಾತು ಸಹ ಹೇಳದೆ ತನ್ನ ಪಾಡಿಗೆ ತನ್ನ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾಳೆ. ಪಾಪ ಅವಳಿಗೆ ರೆಸ್ಟ್ ಅಂತಾನೆ ಸಿಗ್ತಾ ಇರೋದಿಲ್ಲ. ಡೈಲಿ ಮನೆ ಕೆಲಸ ಅದು ಇದು ಮತ್ತೆ ಹುಡುಕಿ ಹುಡುಕಿ ಕೆಲಸಗಳನ್ನ ಅವರತ್ತೆ ಹೇಳ್ತಾನೆ ಇರ್ತಾಳೆ. ಒಟ್ಟಿನಲ್ಲಿ ಅವಳು ಈ ಮನೆ ಸೊಸೆ ಅನ್ನೋದನ್ನ ಮರೆತು ಕೆಲಸದವಳು ಅನ್ನೋ ಥರ ಟ್ರೀಟ್ ಮಾಡ್ತಿರ್ತಾಳೆ. ಅಪ್ಪ ದೇವ್ರೆ, ಇವೆಲ್ಲ ಕೆಲಸಗಳನ್ನ ಮಾಡಿ ಸುಸ್ತಾಗಿ ಹೋಯ್ತು. ಮನೇಲಿ ತುಂಬ ಕೆಲಸ ಆಗುತ್ತೆ. ವಾಷಿಂಗ್ ಮಿಷಿನ್ ಇದ್ರೂ ಕೂಡ ಅದ್ರಲ್ಲಿ ಬಟ್ಟೆ ಹಾಕೋಕ್ ಬಿಡೋದಿಲ್ಲ. ಗ್ಯಾಸ್ ಇದ್ರೂ ಸಹ ಒಲೆ ಮೇಲೆ ಅಡುಗೆ ಮಾಡಬೇಕು. ಯಾಕೆ ಈ ರೀತಿ ಮಾಡ್ತಾರೆ? ಅನು ಸುಸ್ತಾಗಿದೆ ಅಂತ ಸ್ವಲ್ಪ ರೆಸ್ಟ್ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ಅವ್ರ ಅತ್ತೆ ಬಂದ್ಬಿಡ್ತಾಳೆ. ಓಹೋ, ಮಹಾರಾಣಿಯವರು ಕೂತು ಬಿಟ್ಟಿದ್ದಾರೆ ತಮ್ಮ ಆಸನದ ಮೇಲೆ. ಅದು ಅತ್ತೆ, ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ತುಂಬ ಕೆಲಸ ಆಯ್ತಲ್ವಾ, ಯಾಕೋ ನನಗೆ ಮೈಕೈ ನೋವು ಬರ್ತಾ ಇದೆ, ಅದಕ್ಕೆ ಸ್ವಲ್ಪ ಕೂತಿದ್ದೆ. ಬರುತ್ತೆ ಬರುತ್ತೆ, ಮೈಕೈ ನೋವು ಬರುತ್ತೆ, ಮಂಡಿ ನೋವು ಬರುತ್ತೆ ಅಲ್ವಾ? ಇರೋದು ನಾಲ್ಕು ಜನ, ನಾಲ್ಕು ಜನ ಕೆಲಸ ಮಾಡಕ್ಕೆ ಕುಯ್ಯ ಕುಯ್ಯ ಅಂತೀಯಲ್ಲ ನೀನು. ಆ ಹೋಗು, ಇವಾಗ ನನಗೆ ಸ್ವಲ್ಪ ಬಿಸಿ ಬಿಸಿಯಾಗಿ ಏನಾದರೂ ತಿಂಡಿ ಮಾಡ್ಕೊಂಡ್ ಬಾ. ನನಗೆ ಯಾಕೋ ಅನ್ನ ಸಾಂಬಾರು ತಿನ್ನೋಕೆ ಮನಸ್ಸಾಗ್ತಾ ಇಲ್ಲ. ನೀನು ಮಾಡಿಟ್ಟಿದ್ದ ಅನ್ನ ಸಾಂಬಾರು ನೀನೇ ತಿನ್ನು, ನನಗೆ ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಂಡ್ ಬಾ ಹೋಗು. ಅತ್ತೆ, ಇವಾಗ ಇನ್ನೂ ಟೈಮ್ 12:30 ಆಗಿದೆ. ನಾನು 1 ಗಂಟೆಗೆ ಮಾಡ್ಕೊಟ್ಬಿಡ್ತೀನಿ. ಒಂದು ಅರ್ಧ ಗಂಟೆ ನಾನು ರೆಸ್ಟ್ ಮಾಡ್ತೀನಿ ಅತ್ತೆ. ನನಗೆ ಎದುರು ಮಾತಾಡ್ತೀಯ ನೀನು? ಏಯ್, ನಿನ್ಗೊಮ್ಮೆ ಹೇಳಿದ್ರೆ ಅರ್ಥ ಆಗಲ್ವೇನೆ? ಹೋಗು, ಮಾಡ್ಕೊಂಡು ಬರಬೇಕು ಅಷ್ಟೇ. ಸರಿ ಬಿಡಿ ಅತ್ತೆ, ಮಾಡ್ಕೊಂಡು ಬರ್ತೀನಿ. ಪ್ರತಿದಿನ ಪ್ರತಿ ಕ್ಷಣ ಅತ್ತೆ ಅವಳನ್ನ ಕೂರೋಕೆ ನಿಲ್ಲೋಕೆ ಬಿಡದೆ ಇರೋ ಥರ ಇದೇ ರೀತಿ ಕಾಟ ಕೊಡ್ತಿರ್ತಾಳೆ. ಒಂದೇ ಒಂದು ಕಾರಣ, ತನ್ನ ಮಗ ಅವಳನ್ನ ಓಡಿ ಕರ್ಕೊಂಡು ಬಂದು ನಮ್ಮ ಮನೇಲಿ ಇಟ್ಕೊಂಡಿದ್ದಾನೆ, ಅಂದರೆ ಮದುವೆ ಮಾಡ್ಕೊಂಡು ಬಂದಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ. ಇವಳು ಒಂದು ವರದಕ್ಷಿಣೆ ತಂದಿಲ್ಲ, ಏನೂ ತಂದಿಲ್ಲ ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವಳನ್ನ ಒಂಥರ ಕೆಲಸದವಳ ಥರ ಟ್ರೀಟ್ ಮಾಡ್ತಿರ್ತಾಳೆ. ಒಂದು ನಿಮಿಷನೂ ಕೂರೋಕೆ ಬಿಡ್ತಿರೋದಿಲ್ಲ. ಆದರೆ ಮಗನ ಮುಂದೆ ಮಾತ್ರ ಏನೂ ಕೆಲಸನೇ ಹಚ್ಚಲ್ವೇನೋ ಅನ್ನೋ ಥರ ಮಾತಾಡ್ತಿರ್ತಾಳೆ. ಪಾಪ ಅನು ಏನು ಮಾಡೋಕ್ಕಾಗತ್ತೆ? ಆ ಕಡೆ ಅಪ್ಪ ಅಮ್ಮನೂ ಬಿಟ್ಬಿಟ್ಟು ಬಂದಿದ್ದಾಳೆ, ಈ ಕಡೆ ಇವರು ಈ ಥರ ಮಾಡ್ತಿದ್ದಾರೆ. ಅವರು ಎರಡರ ಮಧ್ಯ ತನ್ನ ಕಷ್ಟಗಳನ್ನು ಹೇಳ್ಕೊಳ್ಳೋಕೆ ಯಾರೂ ಜೊತೆಗಿರಲ್ಲ. ಮನಸ್ಸಲ್ಲಿ ಆ ನೋವನ್ನು ನುಂಗ್ತಿರ್ತಾಳೆ. ಮರುದಿನ ಬೆಳಗ್ಗೆ ಅನು ಸ್ವಲ್ಪ ತನಗೆ ಹೊಟ್ಟೆ ನೋವ್ತಾ ಇದೆ ಅಂತ ಸ್ವಲ್ಪ ಹೇಳೋದು ಲೇಟ್ ಆಗ್ಬಿಡುತ್ತೆ. ಅಲ್ಲಿಗೆ ಅತ್ತೆ ಬಂದ್ಬಿಡ್ತಾಳೆ. ಅವಳ ಮುಖಕ್ಕೆ ಬಂದು ನೀರು ಎರಚ್ಬಿಡ್ತಾಳೆ. ಏನು ಆರಾಮಾಗಿ ಕನಸು ಕಾಣ್ತಾ ಇದೆಯಾ? ಇಲ್ಲ ಅತ್ತೆ, ನನಗೆ ಯಾಕೋ ಹೊಟ್ಟೆ ತುಂಬ ನೋವಿಸ್ತಾ ಇದೆ, ನನಗೆ ಎದ್ದೇಳಕ್ಕೂ ಆಗ್ತಾ ಇಲ್ಲ. ದಿನ ಒಂದೊಂದು ನೋವಿಸುತ್ತೆ ಬಿಡು ನನಗೆ. ನಿನ್ನೆ ನೋಡಿದ್ರೆ ಕೈಕಾಲು ನೋವು, ಮೈಕೈ ನೋವು ಅಂದೆ, ಇವತ್ತು ಹೊಟ್ಟೆ ನೋವು ಅಂತಿದ್ಯಾ? ಏನು ದಿನ ಒಂದು ನಾಟಕ ಮಾಡ್ತಾ ಇದೆಯಾ ಕೆಲಸಗಳಿಂದ ತಪ್ಪಿಸ್ಕೋಬೇಕು ಅಂತ? ಇಲ್ಲಿ ನಿನ್ನ ನಾಟಕಗಳನ್ನ ಕೇಳೋಕೆ ಇದು ನಿಮ್ಮ ಅಮ್ಮನ ಮನೆ ಅಲ್ಲ. ಎದ್ದೇಳು, ಬೇಗ ಬೇಗ ಕೆಲಸ ಶುರು ಮಾಡ್ಕೋ. ಅತ್ತೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನಗೆ ಪೀರಿಯಡ್ಸ್ ಆಗಿದೆ, ನನಗೆ ಎದ್ದೇಳೋಕೆ ಆಗ್ತಾ ಇಲ್ಲ ಅತ್ತೆ, ನನಗೆ ತುಂಬ ಹೊಟ್ಟೆ ನೋವ್ತಾ ಇದೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಏನು ಮುಟ್ಟಾಗಿದ್ಯಾ? ಏಯ್, ಮುಟ್ಟಾದ್ರೆ ಇಲ್ಲಿ ಮಲ್ಕೊಂಡಿದ್ಯಲ್ಲ ಆರಾಮಾಗಿ, ಎದ್ದೇಳು. ನಿನಗೊಂದು ಬೇರೆ ಕಡೆ ಜಾಗ ವ್ಯವಸ್ಥೆ ಮಾಡ್ತೀನಿ, ಅಲ್ಲೇ ಬಿದ್ಕೋಬೇಕು ನೀನು, ಚಾಪೆ ಮೇಲೆ ಬಿದ್ಕೋಬೇಕು. ನಿನಗೊಂದು ತಟ್ಟೆ ಬೇರೆ, ಲೋಟ ಬೇರೆ. ನೀನು ಈ ಥರ ಮನೆ ತುಂಬ ಎಲ್ಲ ಓಡಾಡಿ ಮನೇನ ಅಶುದ್ಧ ಮಾಡ್ಬೇಡ, ಎದ್ದೇಳು.
ಅತ್ತೆ, ಇದೆಲ್ಲ ಯಾವ ಪದ್ಧತಿ? ನೀವು ಯಾವ ಕಾಲದಲ್ಲಿದ್ದೀರಾ? ಇದೆಲ್ಲ ಆವಾಗಿನ ಕಾಲದಲ್ಲಿತ್ತು, ಈಗಿನ ಕಾಲದಲ್ಲಿ ಇದನ್ನ ಯಾರು ನಡೆಸೋದಿಲ್ಲ ಅತ್ತೆ. ನೀನ್ ನಡೆಸಿಲ್ಲ ಅಂದ್ರೆ ಬಿಟ್ಬಿಡು, ನಾನು ಇದನ್ನ ನಡೆಸ್ತೀವಿ. ಇದು ನನ್ನ ಮನೆ, ನಾನು ಹೆಂಗೆ ಹೇಳ್ತೀನೋ ಹಂಗೆ ಕೇಳ್ಕೊಂಡು ನೀನು ಬಿದ್ದಿರ್ಬೇಕು. ಹೇಳು ಹೇಳು. ಪಾಪ ಅನುಗೆ ಪೀರಿಯಡ್ಸ್ ಆದ್ರೂ ಸಹ ಅವಳ ಮಾತುಗಳನ್ನ ಕೇಳ್ದೇನೆ ಅವಳ ಎಬ್ಸಿ ಒಂದು ಯಾವುದೋ ರೂಮಲ್ಲಿ ಹಾಕಿ ಚಾಪೆ ಕೊಡ್ತಾಳೆ ಮಲ್ಗೋಕೆ. ಒಂದು ಹೆಣ್ಣಿನ ಕಷ್ಟನ ಹೆಣ್ಣೇ ಅರ್ಥ ಮಾಡ್ಕೋಬೇಕು ಅಂತಾರೆ. ಆದ್ರೆ ಕ್ರೂರಿ ಅತ್ತೆ ಅವಳ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ದೆ ಅವಳನ್ನ ಹೆಂಗ್ ಬೇಕು ಹಂಗ ಉಪಯೋಗಿಸ್ಕೊಂಡ್ ಬಿಡ್ತಾಳೆ. ಪಾಪ ಅನು ಇದನ್ನೆಲ್ಲ ಸಹಿಸ್ಕೊಂಡು ಇರ್ತಾಳೆ. ಆದ್ರೆ ಒಂದಲ್ಲ ಒಂದಿನ ತನ್ನ ಗಂಡನಿಗೆ ಈ ವಿಷಯ ಗೊತ್ತಾಗೇ ಆಗುತ್ತೆ ಅನ್ನೋ ಭರವಸೆ ಅವಳಿಗಿರುತ್ತೆ. ಅದೇ ನಾನಾಗಿ ಹೇಳಿ ಇದನ್ನೆಲ್ಲ ಜಗಳ ಹಚ್ಚಬಾರ್ದು ತಾಯಿ ಮಕ್ಕಳ ಮಧ್ಯೆ ಅನ್ನೋ ಒಂದು ಕಾರಣಕ್ಕೆ ಅನು ಸಹಿಸ್ಕೊಂಡಿರ್ತಾಳೆ. ಒಂದಿನ ಇದ್ದಕ್ಕಿದ್ದ ಹಾಗೆ ಅನು ತಲೆ ತಿರುಗಿ ಬಿದ್ದುಬಿಡ್ತಾಳೆ. ಅಮ್ಮ, ಏನೋ ಜೋರಾಗಿ ಶಬ್ದ ಆಯ್ತಲ್ಲ ಅಂತ ಅಜಯ್ ಅಲ್ಲಿಗೆ ಓಡೋಡಿ ಬರ್ತಾನೆ.
ಅನು, ಅನು, ಏನಾಯಿತು? ಎದ್ದೇಳು ಅನು.
ಅಜಯ್ ಗಾಬರಿಯಿಂದ ಏನು ಮಾಡಬೇಕು ಅಂತ ಗೊತ್ತಾಗದೆ ಕೊನೆಗೆ ಅವಳನ್ನ ನೀರು ಕುಡಿಸಿ ಎಬ್ಸಿ ಕೂರಿಸ್ತಾನೆ.
ಹುಷಾರಾಗಿ ಕೂತ್ಕೋ ಅನು, ಹುಷಾರಾಗಿ ಕೂತ್ಕೋ. ಅನು, ಯಾಕೆ ಏನಾಯಿತು ನಿನಗೆ ಇದ್ದಕ್ಕಿದ್ದ ಹಾಗೆ? ಆರಾಮಾಗಿ ಇದೆಯಲ್ವಾ ನೀನು?
ಹಾ ರೀ, ಆರಾಮಾಗಿ ಇದ್ದೀನಿ. ಯಾಕೋ ಸ್ವಲ್ಪ ತಲೆ ಸುತ್ತದಾಗಾಯ್ತು ಅಷ್ಟೇ, ನನಗೇನು ಆಗಿಲ್ಲ ಬಿಡಿ. ಅನು ಏನೋ ಮುಚ್ಚಿಡುತ್ತಾಳೆ ಅಂತ ಅಜಯ್ಗೆ ಗೊತ್ತಾಗುತ್ತೆ. ಅಜಯ್ ಬೇಗ ಬೇಗ ಅನುನ ಆಸ್ಪತ್ರೆಗೆ ಕರ್ಕೊಂಡೋಗಿ ಬರ್ತಾನೆ. ಆಸ್ಪತ್ರೆಗೆ ಹೋಗಿ ಬಂದ ನಂತರ,
ಅಮ್ಮ, ಅಮ್ಮ, ಎಲ್ಲಿದ್ಯಾ? ಹೊರಗೆ ಬಾ.
ಯಾಕೆ ಯಾಕೊಂಥರ ಅರಚ್ತಾ ಇದೆಯಾ? ಏನಾಯ್ತು?
ಅಮ್ಮ, ನಿನಗೆ ಸ್ವಲ್ಪನಾದರೂ ಬುದ್ಧಿ ಇದೆಯಾ ತಲೆಯಲ್ಲಿ ನಿನಗೆ? ಅನುಗೆ ನೀನು ಎಷ್ಟು ಕೆಲಸಗಳನ್ನ ಹಚ್ಚಿದ್ಯಾ? ಅವಳು ಇವತ್ತು ತಲೆ ತಿರುಗಿ ಬಿದ್ದಿದ್ದಾಳೆ, ಅದು ಕೂಡ ನಿನ್ನ ಗಮನ ಹರಿಸಿಲ್ಲ. ಛೇ, ಏನಮ್ಮ ನೀನು ಒಂದು ಹೆಣ್ಣಾಗಿ ನೀನು ಒಂದು ಹೆಣ್ಣಿನ ನೋವನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಕೆಟ್ಟದ್ದು ಮಾಡಬಾರ್ದಮ್ಮ, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರು.
ಏನು ನನಗೆ ಉಪದೇಶ ಮಾಡೋಷ್ಟು ದೊಡ್ಡವನಾಗ್ಬಿಟ್ಟೆ? ನಾನೇ ಮಾಡಿದ್ದೀನಿ ಅವಳಿಗೆ.
ಅಮ್ಮ ಸಾಕು, ನಮ್ಮ ಮದುವೆ ಆಗಿ 3 ತಿಂಗಳಾಯಿತು. 3 ತಿಂಗಳಿಂದ ನೀನು ಅನುಗೆ ಎಷ್ಟೆಲ್ಲ ಕಾಟಗಳನ್ನ ಕೊಟ್ಟಿದ್ದೀಯ ಅಂತ ನನಗೆಲ್ಲನೂ ಗೊತ್ತಾಯಿತು. ಇನ್ನು ಮುಂದೆ ನೀನೇನು ಹೇಳೋ ಅವಶ್ಯಕತೆ ಇಲ್ಲ.
ಓ, ಇವಳೆಲ್ಲ ನಿನ್ ತಲೆ ತುಂಬಿಟ್ಲಾಗ್ಲೇ ಹೇಳ್ಬಿಟ್ಲಾ ಎಲ್ಲಾನು?
ಅಮ್ಮ, ಇಷ್ಟು ಕ್ರೂರವಾಗಿ ವರ್ತನೆ ಮಾಡೋಕೆ ನಿನಗೆ ಹೇಗಾದರೂ ಮನಸ್ಸು ಬಂತಮ್ಮ? ಅಮ್ಮ, ನನಗೆ ಇಷ್ಟು ಕ್ರೂರವಾಗಿ ವರ್ತನೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಅಲ್ಲ ಕಣೋ, ನೀನು ಹೇಳ್ದೆ ಕೇಳ್ದೆ ಯಾವುದೋ ಒಂದು ಬಿಕಾರಿನ ಕರ್ಕೊಂಡು ಮನೇಲಿ ಇಟ್ಕೊಂಡ್ಬಿಟ್ರೆ ನಾವು ಒಪ್ಕೊಂಡ್ಬಿಡ್ಬೇಕಾ? ಒಂದು ವರದಕ್ಷಿಣೆ ತಂದಿಲ್ಲ, ಒಂದು ಬಂಗಾರ ತಂದಿಲ್ಲ ಇವಳು.
ಅಮ್ಮ, ಯಾವ ವರದಕ್ಷಿಣೆ ಯಾವ ಬಂಗಾರ ತೊಗೊಂಡು ಏನು ಮಾಡ್ತೀಯ ನೀನು? ಸಾಯುವಾಗೆಲ್ಲರೂ ಹಾಗೆ ಹೋಗ್ತಾರೆ, ಎಲ್ಲನೂ ಹೊತ್ಕೊಂಡು ಹೋಗಲ್ಲ. ಇರೋವರೆಗೂ ಆರಾಮಾಗಿ ನಮ್ಮ ಜೊತೆ ಪ್ರೀತಿ ಪಾತ್ರದ ಜೊತೆ ಪ್ರೀತಿಯಾಗಿ ನಡ್ಕೊಳ್ಳೋದಷ್ಟೇ ನಮ್ಮ ಕೆಲಸ. ಅದು ಬಿಟ್ಟು ದ್ವೇಷ, ಅಸೂಹೆ ಇದೆಲ್ಲ ಯಾಕೆ ಬೇಕು ಅಲ್ವಾ?
ನೀನು ನನಗೆ ಅರ್ಥ ಮಾಡ್ಸಕ್ ಬರಬೇಡ. ನಮಗೆ ದುಡ್ಡು ಮುಖ್ಯ, ಬಂಗಾರ ಮುಖ್ಯ. ನೀನು ಹೋಗಿ ಹೋಗಿ ಈ ಬಿಕಾರಿನ ಕಟ್ಕೊಂಡು ಬಂದಿದ್ಯಾ.
ಅಮ್ಮ, ಪದೇ ಪದೇ ಇವಳನ್ನ ನೀನು ಏನು ಬೇಕು ಅದು ಅನ್ಬೇಡ. ನೋಡಮ್ಮ, ನಿನಗೆ ನನ್ನನ್ನು ಈ ಮನೇಲಿ ಇಟ್ಕೊಳ್ಳೋಕೆ ಇಷ್ಟ ಇದ್ದರೆ ಇಟ್ಕೊ, ಇಲ್ಲಾಂದರೆ ನಾನು ಬೇರೆ ಮನೆ ಮಾಡಿಕೊಂಡು ನನ್ನ ಹೆಂಡತಿನ ಕರ್ಕೊಂಡು ಹೊರಟೋಗ್ತೀನಿ. ಡಾಕ್ಟ್ರ್ ಏನು ಹೇಳಿದ್ರು ಗೊತ್ತಾ? ಇವಳು ಎಷ್ಟು ಅಶಕ್ತವಾಗಿದ್ದಾಳೆ, ಊಟನೂ ಸಹ ಕರೆಕ್ಟಾಗಿ ಮಾಡ್ತಾಯಿಲ್ಲ ಇವರು, ತುಂಬ ಇವ್ರ ನರಗಳೆಲ್ಲ ವೀಕಾಗಿ ಹೋಗಿದೆ ಅಂತ ಹೇಳಿದ್ದಾರೆ.
ಯಾಕೆ ತಿನ್ಬೇಡ ಅಂದ್ರು? ತಿನ್ನು ಅಂತ ಹೇಳು ಅವಳಿಗೆ.
ನೀನು ಅವ್ರಿಗೆ ತಿನ್ನೋಕೆ ಎಲ್ಲಮ್ಮ ಟೈಮ್ ಕೊಡ್ತೀಯಾ?
ಮೂರು ಹೊತ್ತು ಯಾವಾಗಲೂ ಕೆಲಸನೇ ಹೇಳ್ತಾ ಇದ್ರೆ ಅವ್ರಿಗೆ ಯಾವಾಗ ತಿನ್ನೋಕೆ ಟೈಮ್ ಸಿಗಬೇಕು ಹೇಳು? ನೋಡಮ್ಮ, ಅವ್ರವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತು. ಈ ಜಾಗದಲ್ಲಿ ನೀನಿದ್ದಿದ್ರೆ ನಿನಗೆ ಗೊತ್ತಾಗಿರೋದು.
ಹೆಂಡತಿ ಮಾತು ಕೇಳ್ಕೊಂಡು ನನ್ನೇ ಮೂಲೆ ಗುಂಪು ಮಾಡಿ ನನ್ನನ್ನೇ ಈ ಮನೆ ಕೆಲಸದವ್ನು ಮಾಡ್ತೀಯ ಬಿಡು ನೀನು. ಇಷ್ಟೆಲ್ಲ ಮಗ ಹೇಳಿದ್ರು ಕೂಡ ಅತ್ತೆ ಅಹಂಕಾರ ಅಂತೂ ಕಡಿಮೆ ಆಗೋದಿಲ್ಲ. ತುಂಬಾನೇ ಗರ್ವ ಇರುತ್ತೆ ಇವಳಿಗೆ. ರೀ, ಹೋಗ್ಲಿ ಬಿಡಿ, ನಾನು ಒಂದೆರಡು ದಿವಸ ರೆಸ್ಟ್ ತಗೊಳ್ತೀನಿ, ಎಲ್ಲ ಸರಿ ಹೋಗುತ್ತೆ.
ಅಮ್ಮ, ನಿನಗೆ ಮಾತ್ರ ಬುದ್ಧಿ ಬರಲ್ಲ, ನಿನಗೆ ಕಾಲನೇ ಉತ್ತರ ಕೊಡುತ್ತೆ. ಇದಕ್ಕೆ ಮಿಕ್ಕಿ ನಾನೇನೂ ಹೇಳೋದಿಲ್ಲ.
ಏನೇ ಹೇಳಿದ್ರು ಕೂಡ ಅತ್ತೆ ಮನಸ್ಸು ಕರಗಲಾರ್ದಂಥ ಬಂಡೆ ಆಗಿರತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ನಮ್ಮ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.